ನಮಸ್ಕಾರ ಸ್ನೇಹಿತರೆ, ರಕ್ತದಾನ ಮಹಾದಾನ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಯಾಕಂದರೆ ಎನಿ ಮೂಮೆಂಟು ನಾವು ದುಡ್ಡು ಕೊಟ್ಟರೆ ಏನು ಬೇಕಾದರೂ ಸಿಗುತ್ತೆ. ಆದರೆ ರಕ್ತ ವಿಚಾರವಾಗಿ ಬಂದಾಗ ಬ್ಲಡ್ ಬ್ಯಾಂಕ್ಗಳಲ್ಲಿ ಸ್ಟಾಕ್ ಇಲ್ಲ ಅಂದರೆ ಫಿಸಿಕ್ಕಾಗಿ ನಾವೇ ಹೋಗ್ಬಿಟ್ಟು ಫಿಸಿಕಲಾಗಿ ಕೊಟ್ಬಿಟ್ಟು ಬರಬೇಕಾಗುತ್ತೆ. ಆ ಥರದ್ದು ವಿಶೇಷವಾದ್ದು ಜಗತ್ತಲ್ಲಿ ಎನಿ ಮೂಮೆಂಟ್ ದುಡ್ಡು ಕೊಟ್ಟರೆ ಏನಾದರೂ ಸಿಗುತ್ತೆ, ಆದರೆ ಬ್ಲಡ್ ಆ ಥರದ್ದಲ್ಲ. ಇದರ ಅನುಭವ ಆಗಿರೋ ನೂರಾರು ಜನಕ್ಕೆ, ಸಾವಿರಾರು ಲಕ್ಷಾಂತರ ಜನಕ್ಕೆ ಇದರ ಅನುಭವ ಇದೆ. ನಮಗೂ ಕೂಡ ಆಗಿದೆ ಸಾಕಷ್ಟು ಸರಿ. ಸಮ್ಟೈಮ್ಸ್ ಬ್ಲಡ್ ಸಿಗ್ದಲೇ ತುಂಬ ಒದ್ದಾಡಿದ್ದೀವಿ, ಕೊಡಿಸ್ಲಿಕ್ಕೆ ಅರೇಂಜ್ ಮಾಡಿದ್ದೀವಿ ಕೂಡ. ಬಟ್ ಆ ಒಂದು ವಿಷಯ ಹೊತ್ತು ಇವಾಗ ನಿಮ್ಮ ಮುಂದೆ ಬಂದಿರೋದು ಏನಂದರೆ, ಬ್ಲಡ್ ಗ್ರೂಪ್ನ ಹುಡ್ಕೋಕೆ ಸಾಕಷ್ಟು ಜನ ಪರದಾಡ್ತಿರ್ತಾರೆ. ಅದಕ್ಕೊಂದು ವಿಶೇಷವಾದಂಥ ಅಪ್ಲಿಕೇಶನ್ ಇದೆ. ಆ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡೋದು ಹೇಗೆ, ಅದನ್ನು ಹುಡ್ಕೋದು ಹೇಗೆ, ನಿಮ್ಮ ಬ್ಲಡ್ ಗ್ರೂಪ್ ಯಾವ್ದು ಬೇಕು ಅದನ್ನು ನೀವು ಹೇಗೆ ಸರ್ಚ್ ಮಾಡಿ ಆ ಕಾಂಟ್ಯಾಕ್ಟ್ ನಂಬರ್ನ ತೊಗೋಬೇಕು, ಇದೆಲ್ಲದ ಕುರಿತಂತೆ ಈ ಒಂದು ವಿಡಿಯೋ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಆ ಒಂದು ವಿಡಿಯೋ ಇಲ್ಲಿ ಪ್ಲೇ ಆಗ್ತಿದೆ ನೋಡಿ. ನಿಮ್ಮ ಮೊಬೈಲ್ನಲ್ಲಿ ಇರ್ತಕ್ಕಂಥ ಪ್ಲೇಸ್ಟೋರ್ನಲ್ಲಿ ಸರ್ಚ್ ಮಾಡಿ Friends2support.org ಅಂತ ಅದನ್ನು ಕ್ಲಿಕ್ ಮಾಡಿ ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆದಮೇಲೆ ಹೇಗೆ ಮಾಡಬೇಕು ಅಂತಕ್ಕಂಥದ್ದು ತಿಳಿಸ್ಕೊಡ್ತೀನಿ. ಸೊ ಇನ್ಸ್ಟಾಲ್ ಆಗಿದೆ, ಅದನ್ನು ಓಪನ್ ಮಾಡಿದ್ರೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅಲ್ಲಿ ನೀವು ನಿಮ್ಮ ಬ್ಲಡ್ ಗ್ರೂಪ್ ಯಾವುದು ಅಂತ ಕೇಳುತ್ತೆ, ಅದನ್ನೆಲ್ಲ ಎಂಟ್ರಿ ಮಾಡಿ. ಮೊಬೈಲ್ ನಂಬರು, OTP ಎಲ್ಲ ಕೇಳ್ಬೋದು, ಅದನ್ನೆಲ್ಲ ಮಾಡಿ. ಯಾಕಂದರೆ ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡ್ಕೊಳೋದ್ರಿಂದ ನನಗೆ ಯಾವುದೂ ಅಲ್ಲಿ ಕೇಳ್ತಾ ಇಲ್ಲ. ಹಾಗಾಗಿ ಮತ್ತು ಇಲ್ಲೇನಂದರೆ ನೀವು ಯಾವುದೇ ಗ್ರೂಪ್ನ ಸರ್ಚ್ ಮಾಡಬೇಕು, ನಂಬರ್ಗಳು, ಕಾಂಟ್ಯಾಕ್ಟ್ ನಂಬರ್ಗಳು ಬೇಕಂದರೆ, ಲೈಕ್ ಎ ಪಾಸಿಟಿವ್ ಬೇಕಂದರೆ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ ಕಂಟ್ರಿ ಕೇಳುತ್ತೆ, ಭಾರತೀಯರು ಇಂಡಿಯಾ ಕೊಡಿ. ಅದಾದಮೇಲೆ ಯಾವ ರಾಜ್ಯ ಕೇಳುತ್ತೆ, ಕರ್ನಾಟಕ ಕೇಳಿ. ಅದಾದ ನಂತರದಲ್ಲಿ ನಿಮ್ಮದು ಯಾವ ಜಿಲ್ಲೆ ಕೇಳುತ್ತೆ, ಆ ಜಿಲ್ಲೆನ ಎಂಟರ್ ಮಾಡಿ. ಅದಾದಮೇಲೆ ನಿಮ್ಮ ತಾಲೂಕನ್ನ ಕೇಳುತ್ತೆ, ತಾಲೂಕನ್ನ ಎಂಟ್ರಿ ಮಾಡಿ ಸರ್ಚ್ ಮಾಡಿದ್ರೆ ಯಾರೆಲ್ಲ ಬ್ಲಡ್ ಡೋನರ್ಸ್ ಇದ್ದಾರೆ ಅಷ್ಟು ಲಿಸ್ಟ್ ನಿಮಗೆ ಬರುತ್ತೆ ಈ ರೀತಿಯಾಗಿ. ಸೊ ಇದ್ರ ಮೂಲಕ ಖಂಡಿತವಾಗ್ಲೂ ಫಸ್ಟ್ ಪಾಯಿಂಟ್ ನಾನು ಹೇಳೋದು, ಪ್ರತಿಯೊಬ್ಬರೂ ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಮ ಬ್ಲಡ್ ಗ್ರೂಪು ಮತ್ತು ಅದೇನೆಲ್ಲ ಅಪ್ಲಿಕೇಶನ್ನು ರಿಕ್ವೈರ್ಮೆಂಟ್ ಕೇಳುತ್ತೆ ಅದೆಲ್ಲ ಎಂಟ್ರಿ ಮಾಡಿ. ಅದ್ರ ಮೂಲಕ ನೀವು ಕೂಡ ರಕ್ತದಾನ ಮಾಡಲಿಕ್ಕೆ ಇದೊಂದು ಸದಾವಕಾಶ. ಖಂಡಿತ ಈ ಒಂದು Friends2support.org ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಂಡು ರಕ್ತದಾನ ಮಾಡಲಿಕ್ಕೆ ನಿಜವಾಗ್ಲೂ ಭದ್ರಾಗಿರ್ತೀರಿ ಅಂತ ನಾನಾದರೂ ಭಾವಿಸ್ತೀನಿ. ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ನನಗೆ ಫಾಲೋ ಮಾಡ್ಬೋದು, ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಈ ಒಂದು ವ್ಯಾಲ್ಯೂಬಲ್ ವೀಡಿಯೋನ ಖಂಡಿತ ಶೇರ್ ಮಾಡಿ. ಪ್ರತಿಯೊಬ್ಬರು ದಯವಿಟ್ಟು ಎಲ್ಲರೂ ಈ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಬ್ಲಡ್ ಗ್ರೂಪ್ ಯಾವುದು ಅಂತಕ್ಕಂಥದ್ದನ್ನ ಇದರಲ್ಲಿ ಮೆನ್ಷನ್ ಮಾಡಿ. ನನಗೆ ತುಂಬ ಸರಿ ನೋವಾಗೋದೇನೆಂದರೆ, ತುಂಬ ಜನರಿಗೆ ಅವರ ಬ್ಲಡ್ ಗ್ರೂಪ್ ಯಾವುದು ಅಂತಲೇ ಗೊತ್ತಿಲ್ಲ. ಯಾಕಂದರೆ ಬ್ಲಡ್ ಕೊಡ್ಲಿಕ್ಕೆ ರೆಡಿ ಇರ್ತಾರೆ, ಆದರೆ ಬ್ಲಡ್ ಗ್ರೂಪೇ ಗೊತ್ತಿರಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಫಸ್ಟು ಗೌರ್ಮೆಂಟ್ ಹಾಸ್ಪಿಟಲ್ ಹೋಗಿ ನಿಮ್ಮ ಬ್ಲಡ್ ಗ್ರೂಪ್ ಯಾವುದು ಅಂತಕ್ಕಂಥದ್ದನ್ನ ತಿಳ್ಕೊಳ್ಳಿ. ಅದಾದ ನಂತರದಲ್ಲಿ ನೀವೊಂದು ಈ ಒಂದು ಅಪ್ಲಿಕೇಶನಲ್ಲಿ ನಿಮ್ಮ ಗ್ರೂಪ್ ಯಾವುದು ಅಂತಕ್ಕಂಥದ್ದನ್ನ ಎಂಟ್ರಿ ಮಾಡಿ ಇಟ್ಕೊಳ್ಳಿ. ಎನಿ ಮೂಮೆಂಟ್ ನಿಮ್ಮ ಫ್ರೆಂಡ್ಸ್ಗೆ ನೀವು ಸಹಾಯ ಮಾಡ್ಬೋದು. ಇನ್ನೊಂದು ಮುಖ್ಯ ಅಂಶ ಏನಂದರೆ, ಎಲ್ಲ ಗಂಡಸರು ವರ್ಷಕ್ಕೆ 4 ಬಾರಿ ಬ್ಲಡ್ನ ಡೊನೇಟ್ ಮಾಡ್ಬೋದು. ಹಾಗೆ ಮಹಿಳೆಯರು ವರ್ಷಕ್ಕೆ 3 ಬಾರಿ ಅಂದರೆ 4 ತಿಂಗಳಿಗೆ ಒಮ್ಮೆ ಬ್ಲಡ್ನ ನೀವು ಡೊನೇಟ್ ಮಾಡ್ಬೋದಾಗಿದೆ. ಇದರಿಂದ ಯಾವುದೇ ಲಾಸಸ್ಸು ನಿಮಗೆ ಬರಲ್ಲ, ನೀವೇನೂ ಕಳ್ಕೊಳ್ಳೋದಿಲ್ಲ. ನೀವು ಕೊಡೋ ರಕ್ತದಾನದಿಂದ 4 ಜನಕ್ಕೆ ಹೆಲ್ಪ್ ಆಗುತ್ತೆ, ಅವ್ರ ಜೀವ ಉಳಿಯುತ್ತೆ ಅಂದರೆ ಖಂಡಿತ ಬ್ಲಡ್ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಸುಮಾರು ಜನ ತಪ್ಪು ತಪ್ಪಾಗಿ ನಿಮಗೆ ಅರ್ಥೈಸ್ತಾರೆ, ಬ್ಲಡ್ ಕೊಟ್ಟರೆ ದಪ್ಪ ಆಗ್ತಾರೆ, ಬ್ಲಡ್ ಕೊಟ್ಟರೆ ಹಾಗಾಗುತ್ತೆ ಹಿಂಗಾಗುತ್ತೆ, ಆ ಥರ ಯಾವುದೂ ಇಲ್ಲ. ಎಲ್ಲರೂ ಹಾಗೆ ಅಂದ್ಕೊಂಡ್ರೆ ಜನಸಂಖ್ಯೆ ಕಮ್ಮಿ ಆಗುತ್ತೆ, ಬ್ಲಡ್ ಇಲ್ದಲೇ ಹೋಗುವಂಥ ಸನ್ನಿವೇಶ ಬರುತ್ತೆ. ಹಾಗಾಗಿ ಯಾರೂ ತಪ್ಪಾಗಿ ಈ ರೀತಿ ಒಂದು ಮಿಸ್ಗೈಡ್ ಮಾಡಬೇಡ್ರಿ. ಬ್ಲಡ್ ಕೊಡೋದ್ರಿಂದ ಯಾವ ಕೆಟ್ಟ ಪರಿಣಾಮಗಳು ಶರೀರಕ್ಕಾಗಲ್ಲ, ಒಳ್ಳೆಯದೇ ಆಗುತ್ತೆ. ಇದನ್ನು ಹೇಳಲಿಕ್ಕೆ ತುಂಬ ಖುಷಿ, ಹೆಮ್ಮೆ ಎರಡೂ ಆಯಿತು ನಿಮ್ಮ ಜೊತೆ ಹಂಚ್ಕೊಂಡಿದ್ದು. ದಯವಿಟ್ಟು ಎಲ್ಲರೂ ಈ ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಅತ್ಯಮೂಲ್ಯವಾದದ್ದು, ಇದನ್ನು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಬೇಕು, ತುಂಬ ಜನಕ್ಕೆ ಮುಟ್ಟಬೇಕು. ಈ ಒಂದು ಅಪ್ಲಿಕೇಶನ್ನ ಪ್ರತಿಯೊಬ್ಬರೂ ಡೌನ್ಲೋಡ್ ಮಾಡ್ಕೋಬೇಕು. ಇದ್ರ ಮೂಲಕ ರಕ್ತದಾನಕ್ಕೆ ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೋದಾಗಿದೆ. ಎನಿ ಮೂಮೆಂಟ್ ನಿಮಗೆ ಬ್ಲಡ್ ಬೇಕಾದಾಗ ಈ ಒಂದು ಅಪ್ಲಿಕೇಶನ್ ಥ್ರೂ ನೀವು ಬ್ಲಡ್ನ ಯಾವುದೇ ಗ್ರೂಪ್ಗೆ ಸಂಬಂಧಪಟ್ಟಂತೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಖಂಡಿತ ಬಂದು ಕೊಡ್ತಾರೆ. ಯಾರಿಗೆಲ್ಲ ರಕ್ತದಾನಿಗಳ ಅವಶ್ಯಕತೆ ಇರುತ್ತೆ, ಆ ಬ್ಲಡ್ ಗ್ರೂಪ್ ಬೇಕಾಗಿರುತ್ತೆ, ಅಂಥ ಮೂಮೆಂಟಲ್ಲಿ ಈ ಒಂದು ಅಪ್ಲಿಕೇಶನ್ ಹೆಲ್ಪ್ಫುಲ್ ಆಗಿ ವರ್ಕ್ ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಅದಕ್ಕೂ ಮೊದಲು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.